ದೇವರು ಇಸ್ರಾಯೇಲ್ಯರ ಮೇಲೆ ಅರಸರುಗಳನ್ನು ನೇಮಿಸುವಂತ ಸಮಯದಲ್ಲಿ ದೇವರೇ ಅವರನ್ನು ಬಲಪಡಿಸಿ ಅವರ ರಾಜ್ಯವನ್ನ ಸ್ಥಿರಪಡಿಸುತ್ತಾ ಇದ್ದರು. ಶತ್ರುಗಳ ಮೇಲೆ ಜಯವನ್ನ ಉಂಟು ಮಾಡಿ ದೇಶಕ್ಕೆ ವಿಶೇಷವಾದಂಥ ಸುರಕ್ಷತೆಗಳನ್ನ ಕೊಟ್ಟು ಆಶೀರ್ವಾದಗಳನ್ನು ಕೂಡ ಉಂಟು ಮಾಡುತ್ತಾ ಇದ್ದರು. ಅರಸರ ಕೆಲಸ ಏನೆಂದರೆ ದೇವರ ಮಾತನ್ನು ಕೇಳಿ ಅದಕ್ಕೆ ವಿಧೇಯರಾಗಿ ಆತನ ಚಿತ್ತವನ್ನ ನೆರವೇರಿಸುವಂಥದ್ದು. ಇದರಲ್ಲಿ ಸೌಲನು ವಿಫಲನಾದ. ಹಾಗಾಗಿ ದೇವರ ನಾಶನವು ಅವನ ಮೇಲೆ, ಅವನ ವಂಶದ ಮೇಲೆ ಬಂದಿತು. ಆದರೆ ದಾವೀದನು ಇದರಲ್ಲಿ ಸಫಲನಾದದ್ದರಿಂದ ದೇವರ ಆಶೀರ್ವಾದವು ಅವನ ಮೇಲೆ, ಅವನ ಸಂತತಿಯ ಮೇಲೆ ಯುಗ ಯುಗಾಂತರಗಳಲ್ಲಿಯೂ ನೆಲೆಗೊಂಡಿತು. ಈ ದಿವಸಗಳಲ್ಲಿ ದೇವರು ನಿಮ್ಮಿಂದ ಎದುರು ನೋಡ್ತಾ ಇರುವಂಥದ್ದು ಕೂಡ ನೀವು ಆತನ ಮಾತಿಗೆ ವಿಧೇಯರಾಗಿ ಆತನ ಚಿತ್ತವನ್ನ ನೆರವೇರಿಸಬೇಕು ಎಂಬುದಾಗಿ ಅದಕ್ಕೆ ಸಮರ್ಪಿಸಿ ದೇವರು ನಿಮ್ಮ ಸಂಗಡ ಇದ್ದು ನಿಮ್ಮನ್ನು ವಿಶೇಷವಾಗಿ ಆಶೀರ್ವದಿಸಿ ಘನಪಡಿಸುವಂಥದ್ದು ಬಹಳ ಬಹಳ ನಿಶ್ಚಯ.